ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಾ, ನಮ್ ಸೇಡಂ ತಾಲೂಕದ ರಾಷ್ಟ್ರಕೂಟರ ನಾಡು ಮಳಖೇಡ್ ಅಂತ ಅದ. ಮಳಖೇಡ್ ಇದು ಏನ್ ನೋಡ್ಲತ್ತಿರಲ್ಲ, ಮುಖ್ಯ ರಸ್ತೆ. ಲೆಫ್ಟಿಗೆ ಪೊಲೀಸ್ ಸ್ಟೇಷನ್ ಅದ, ರೈಟಿಗೆ ಎಲ್ಲ ಆಫೀಸ್ಗಳವ, ಸ್ಕೂಲ್ಗಳವ. ಇಲ್ಲಿ ಒಂದು ಡಿವೈಡರ್ ಅದ, ರೈಟಿಗೆ ಒಂದು ರೋಡ್, ಲೆಫ್ಟಿಗೆ ಒಂದು ರೋಡ್ ಅದ. ಇಲ್ಲಿ ಮಂಗಳವಾರ, ಪ್ರತಿ ಮಂಗಳವಾರ ದೊಡ್ಡದೊಂದು ಸಂತಿನೇ ಆಗ್ತದ. ಇಲ್ಲಿ ಬರ್ರಿ, ವ್ಯವಸ್ಥೆ ನೋಡ್ರಿ ಹೆಂಗದ. ಏನಿದು ಕಂಬ ಅದಲ್ಲ, ಅಲ್ಲಿ ತೋರ್ಸಿ. ಇನ್ನ ಸ್ವಲ್ಪ ಹಿಂದಕ್ಕೆ ಹೋಗಿ. ಕಂಬದ್ದು ಕನೆಕ್ಷನ್ ಇಲ್ಲಿ ಅದ. ವೈರ್ಗಳೆಲ್ಲ ಬಾಕ್ಸ್ ಓಪನ್ ಆಗಿಬಿಟ್ಟದ. ಸ್ವಲ್ಪ ಹಿಂದಕ್ಕೆ ಓಪನ್ ಆಗಿಬಿಟ್ಟದ. ಇಲ್ಲೆಲ್ಲ ಮಕ್ಕಳೆಲ್ಲ ಬರ್ತಾರೆ. ಬರೋದ್ರಲ್ಲಿಂತು ಆಕಸ್ಮಿಕ ಮಕ್ಕಳಿಗೆ ಏನಾದ್ರೂ ವೈರು ಕಾಲಿಗೆ ಹತ್ಲಿ, ಕೈಗೆ ಹತ್ಲಿ, ಕುರಿಗಾಗ್ಲಿ, ದನಗಳಿಗಾಗ್ಲಿ ಹತ್ತಿತಪ್ಪ ಅಂತಂದ್ರು ಶಾರ್ಟ್ ಹೊಡಿತದ, ಸತ್ತೋಗುವಂತಹ ಪರಿಸ್ಥಿತಿ ಇರ್ತದ. ಇಲ್ಲಿ ನೋಡ್ರಿ ಈಗ, ಇದರ ಬರ್ತಾವ ಬಚ್ಚಿ. ಈ ತರ ಸರ್ಕಾರ ಸಾಲಿಗೆ ಹೋಗೋ ಮಕ್ಕಳು ಬರ್ತಿರ್ತಾರ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಹೋಗ್ಲತ್ತಾರ. ಈ ತರ ಸಣ್ಣ ಸಣ್ಣ ಮಕ್ಕಳು ಬರ್ತಿರ್ತಾರ. ಮತ್ತೆ ಇವತ್ತು ಸಂತಿ ಇರ್ತದೆ. ಈ ತರ ಓಪನ್ ಅದ. ಈ ತರ ಓಪನ್ ಬಿಟ್ಟಿದ್ರೆ ಅಂದ್ರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತದ. ಸಂಬಂಧಪಟ್ಟವ್ರು ಏನು ಮಳಖೇಡ್ನಾಗ ಇರ್ತಿರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಕೆಇಬಿದ್ರಲ್ಲಿ, ಮತ್ತೆ ಯಾರಿಗಿದು ಸಂಬಂಧ ಪಡ್ತದಲ್ಲ, ಅವ್ರು ಆದಷ್ಟು ಬೇಗ ಬಂದು ಇವೇನು ಎಲ್ಲ ಕೊಂಬಗಳಿಗೆ ಓಪನ್ ಅವಲ್ಲ, ಆದಷ್ಟು ಬೇಗ ಇವು ಬಾಕ್ಸ್ ರಿಪೇರಿ ಮಾಡಿಸಿ, ಲಾಕ್ ಹಾಕಿ ಒಳ್ಳೆ ಸಿಸ್ಟಮ್ ಮಾಡ್ಬೇಕಂತ ನಮ್ಮ ಕಳಕಳಿಯ ಮನವಿ.